ಎಲ್ರಿಗೂ ನಮಸ್ಕಾರ. ನಾನು Soumya. Welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವಿವತ್ತು ಬೆಂಗಳೂರಲ್ಲಿ ಪ್ರಸಿದ್ಧ ಆಗಿರುವಂತಹ ವಿಶ್ವೇಶ್ವರಯ್ಯ ಮ್ಯೂಸಿಯಂಗೆ ಹೋಗಿದ್ವಿ. ಅದು ಮ್ಯೂಸಿಯಂಗೆ ಅರವತ್ತು ವರ್ಷ ಕಂಪ್ಲೀಟ್ ಆಗಿದೆ ಅಂದ್ಬಿಟ್ಟು ವಜ್ರ ಮಹೋತ್ಸವನ ಮಾಡ್ತಾಯಿದ್ರು ಫಂಕ್ಷನ್ನು. ಸೊ ನಾವು ಕೂಡ ಸಂಜೆ ನಾಲ್ಕು ಗಂಟೆ ಹಂಗೆ ಹೋದ್ವಿ. ಇದು ನೋಡ್ತಾ ಇರ್ಬೋದು, ಇದು ಎಂಟ್ರೆನ್ಸು ಮ್ಯೂಸಿಯಮ್ದು. ಪಬ್ಲಿಕ್ ಅಂತೂ ತುಂಬ ಇದ್ದರು ಅವತ್ತು ನಾವು ಹೋದಾಗ. ಮಕ್ಕಳ ಜೊತೆ ಮತ್ತು ಫ್ಯಾಮಿಲಿ ಜೊತೆ ಹೋಗೋದಕ್ಕೆ ಒಂದು ಒಳ್ಳೆ ಜಾಗ ಅಂತ ಹೇಳ್ಬೋದು ಈ ಮ್ಯೂಸಿಯಮ್ಮು. ವಜ್ರ ಮಹೋತ್ಸವ ಇದ್ದಿದ್ದರಿಂದ ಎಲ್ಲರೂ ಕೂಡ ಇಲ್ಲಿ ಫ್ಯಾಮಿಲಿ ಹೂವಿನಿಂದ ರಂಗೋಲಿ ಹಾಕ್ತಾಯಿದ್ರು.
ಎಂಟ್ರೆನ್ಸ್
ನೋಡ್ತಾ ಇರ್ಬೋದು ಎಷ್ಟು ಚಂದವಾಗಿ ಬಂದಿದೆ ರಂಗೋಲಿ ಅಂತ. ಇದು ಎಂಟ್ರೆನ್ಸಲ್ಲಿ ಎಲ್ಲರೂ ಕೂಡ ಫ್ಲವರ್ ಡೆಕೋರೇಷನ್ ಮಾಡ್ತಾಯಿದ್ರು. ಬನ್ನಿ ಮ್ಯೂಸಿಯಂ ಹೇಗಿದೆ ಅಂತ ಒಂದು ರೌಂಡ್ ನೋಡ್ಕೊಂಡು ಬರೋಣ. ಹಾಗೆ ಪ್ರೋಗ್ರಾಮ್ ಹೇಗಿತ್ತು ಅಂತ ಒಂದು ಚಿಕ್ಕ ತುಣುಕು ಹಾಕಿದ್ದೀನಿ ಇಲ್ಲಿ, ನೀವೆಲ್ಲ ನೋಡ್ಬೋದು. ಭಾರತ ರತ್ನ ಡಾಕ್ಟರ್ ಎಂ ವಿಶ್ವೇಶ್ವರಯ್ಯರ ಸ್ಟ್ಯಾಚು ಇದೆ ಎಂಟ್ರೆನ್ಸಲ್ಲೇ, ನೋಡ್ತಾ ಇರ್ಬೋದು. ಇವಾಗ ನಾವು ಹೊರಟಿದ್ದು ಸಂಜೆ ಐದು ಗಂಟೆ ಆಗಿತ್ತು. ಸಂಜೆ ಪ್ರೋಗ್ರಾಮ್ ಇದ್ದಿರೋದ್ರಿಂದ ನಾವು ಆವಾಗಲೇ ಹೊರಟಿದ್ವಿ. ಇದು ಎಂಟ್ರೆನ್ಸು. ಮಕ್ಕಳಿಗಂತೂ ಒಂದು ಒಳ್ಳೆ ಜಾಗ ಅಂತ ಹೇಳ್ಬೋದು. ನಾಲೆಡ್ಜ್ ಜೊತೆಗೆ ಎಂಜಾಯ್ ಕೂಡ ಮಾಡ್ತಾರೆ. ಸೊ ಇಲ್ಲಿ ಎಲ್ಲ ಮಕ್ಕಳು ಕೂಡ ಕೆಲವೊಂದು ನಾಲೆಜ್ ತಿಳ್ಕೊಬೋದು, ಜೊತೆಗೆ ಎಂಜಾಯ್ ಕೂಡ ಮಾಡ್ಬೋದು. ಸಂಡೇ ಪಿಕ್ನಿಕ್ ಅಂತೂ ಒಳ್ಳೆ.
ಒಳಗಡೆ.
ಮೂರು ಕಲರು ಇದರಿಂದ ಏಳು ಬಣ್ಣ.
ಹಾ, ಕಾಮನ ಬಿಲ್ಲದ್ದು.
ಬೇಸಿಕ್ ಕಲರ್, ಬೇಸಿಕಲ್ ಮಿಕ್ಸಿಂಗ್ ಆದ್ರೆ ಇವು ಆರು ಕಲರ್ ಹೇಗೆ ಬರುತ್ತೆ ಅಂತ. ರೆಡ್, ಎಲ್ಲೋ ಹಾಕಿರೋ ಎಲ್ಲೋ ಇದು ಮಿಕ್ಸ್ ಇದ್ದಾಗ ಗ್ರೀನ್ ಬರುತ್ತೆ.
ನಿಮ್ಮ ಮನೆಯವ್ರದ್ದು ಅಂತ ನೋಡಿ, ಅದು ಅದು ಭೂಮಿ ತಿರುಗ್ತಾ ಇರೋದು.
ಅಂತ ನಾಲ್ಕು ಶೀಟಲ್ಲಿ ಜಾಸ್ತಿ ಎಲೆಕ್ಟ್ರಿಸಿಟಿ ಇರೋದು ಇದರಲ್ಲಿ.
ಹಾ,
ಅದು ಅಲ್ಲಿ ಮನಿ ಪಾಯಿಂಟ್ ನೋಡ್ರಿ,
ಇಲ್ಲಿಗೆ ಬರುತ್ತಾ?
ಇಲ್ಲಿ ಹೊಡಿತೆ ಇನರ್ಷಿಯಾ ಅಂತ ಹೇಳ್ಬಿಟ್ಟು ಸೇಮ್ ವೆಯ್ಟ್ ಮೂರು, ಸೇಮ್ ಸೈಜು, ಆದ್ರೆ ಇದು ಸ್ಪೀಡು ಜಾಸ್ತಿ ಹೋಗುತ್ತೆ.
ಹಾ ಹಾ, ಯಾಕೆ?
ಅದನ್ನ ನಾನು ಕೇಳೋದು ನೋಡು, ಇದು ಜಾಸ್ತಿ ಸ್ಪೀಡು, ಇದು ಲಾಸ್ಟ್, ಇದು ಮೀಡಿಯಂ ಬರುತ್ತೆ. ಯಾಕೆ ಅಂತಂದ್ರೆ ಇದು ಔಟರ್ ಫೋರ್ಸ್, ಫೋರ್ಸ್ ಹೊರಗಡೆ ಇದೆ, ಸ್ಪೀಡ್ ಜಾಸ್ತಿ.
ಓ ಕರೆಕ್ಟ್. ಹಾ ಹಾ
ಇದು ಸೆಂಟ್ರ್ ಅಲ್ಲ ಒಳಗಿದೆ, ಅದಕ್ಕೆ ಕಡಿಮೆ ಸ್ಪೀಡು. ಇದು ಸೈಜ್ ಈಕ್ವಲ್ ಇರೋದ್ರಿಂದ ಮೀಡಿಯಂ ಸ್ಪೀಡು.
ಹಾ,
ಈಗ ನೋಡ್ಕೊಳ್ಳಿ, ಇದು ಕಮ್ಮಿ ನಿಲ್ಲುತ್ತೆ.
ಕರೆಕ್ಟ್ ಇದೆ ಅಂತ ನಿಮ್ಮನೆ ಚೆಕ್ ಮಾಡೋದು.
ನಾವು ಮ್ಯೂಸಿಯಂನ ಎಲ್ಲ ಫ್ಲೋರ್ನೂ ಎಲ್ಲ ಗ್ಯಾಲ್ರಿನ ನೋಡ್ಕೊಂಡು ಬಂದ್ವಿ. ನೋಡ್ಕೊಂಡು ಬಂದಮೇಲೆ ಅಲ್ಲಿದ್ದಂಥ ಮಾಡೆಲ್ಸ್ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಇಲ್ಲಿ ಆಡಿಟೋರಿಯಮಲ್ಲಿ ಪ್ರೋಗ್ರಾಮ್ ನಡೀತಾ ಇತ್ತು. ಸೊ ಹಾಗಾಗಿ ಪ್ರೋಗ್ರಾಮ್ಗೆ ಅಂತ ಕೂತ್ಕೊಂಡ್ವಿ. ಇಲ್ಲಿ ಡ್ರಾಮಾ, ಮಕ್ಕಳಿಗೋಸ್ಕರ ಛದ್ಮವೇಷ ಮತ್ತು ಸಾಂಗು, ಡಾನ್ಸು ಎಲ್ಲ ಕೂಡ ಆರ್ಗ ಮ್ಯೂಸಿಯಮಿನ ಎಂಪ್ಲಾಯೀಸ್ ಎಲ್ಲರೂ ಸೇರಿ ಒಂದು ಡಾನ್ಸ್ ಮಾಡಿದ್ರು. ಇದು ಅವ್ರು ಮಾಡಿದಂಥ ಡ್ಯಾನ್ಸು. ಮ್ಯೂಸಿಯಂಗೆ ಅರವತ್ತು ವರ್ಷ ಕಂಪ್ಲೀಟ್ ಆಗಿದೆ. ಸೊ ತುಂಬ ಖುಷಿ ಆಯಿತು ಡ್ಯಾನ್ಸ್ ಮಾಡಿ ನೋಡಿ ಇದನ್ನು. ಆ್ಯಕ್ಚುಲಿ ಎಲ್ಲರೂ ಕೂಡ ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸೊ ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನಾವು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟಿದ್ದು ಒಂದು ಒಂಬತ್ತು ಗಂಟೆ ಆಗಿರ್ಬೋದು. ಆ ಟೈಮಲ್ಲಿ ನಾವಿಂದ ಮನೆಗೆ ಹೊರಟ್ವಿ. ಒಂದು ದಿನದ ಮಟ್ಟಿಗೆ ಮ್ಯೂಸಿಯಮಲ್ಲಿ ಮಕ್ಳನ್ನ ಕರ್ಕೊಂಡೋಗಿ ಟೈಮ್ ಸ್ಪೆಂಡ್ ಮಾಡ್ಬೋದು, because ಅಷ್ಟು ಚೆಂದ ಇದೆ ಮತ್ತು ಮಕ್ಕಳಿಗೂ ಕೂಡ ನಾಲೆಡ್ಜ್ ತಿಳ್ಕೊಳ್ಳೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ and please subscribe my channel. Thank you.